ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದಿದೆ ಅಂತ ವಿಪಕ್ಷಗಳು ಪದೇ ಪದೇ ಆರೋಪಿಸ್ತಾ ಇವೆ. ಈ ಮಧ್ಯೆ ನನಗೆ ಜೀವ ಭಯ ಕಾಡ್ತಾ ಇದೆ ಅಂತ ಶಾಸಕಿಯೊಬ್ಬರು ಆತಂಕ ವ್ಯಕ್ತಪಡಿಸಿರೋದು ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಯಾರು ಆ ಶಾಸಕಿ? ಜೀವ ಭಯ ಕಾಡ್ತಾ ಇರೋದು ಯಾಕೆ? ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್.
ದೇವದುರ್ಗ ಜೆಡಿಎಸ್ ಶಾಸಕಿಗೆ ಕಾಡ್ತಾ ಇದೆ ಜೀವಭಯ. ಶಾಸಕಿ ಕರೆಮ್ಮ ನಾಯಕ್ ಮನೆಗೆ ಅಪರಿಚಿತರ ಎಂಟ್ರಿ. ಮಧ್ಯರಾತ್ರಿ ಶಾಸಕಿ ಮನೆಗೆ ಆಗಂತುಕರು ಬಂದಿದ್ಯಾಕೆ? ರಾಜ್ಯದಲ್ಲಿ ಇತ್ತೀಚೆಗೆ ಅಪರಾಧ ಪ್ರಕರಣಗಳು ಹೆಚ್ಚುತ್ತಾ ಇವೆ. ಸರಣಿ ದರೋಡೆ ಪ್ರಕರಣಗಳು ಪೊಲೀಸರ ಕಾರ್ಯವೈಖರಿ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟುಹಾಕಿವೆ. ಈ ಮಧ್ಯೆ ದೇವದುರ್ಗ ಜೆಡಿಎಸ್ ಶಾಸಕಿ ಕರೆಮ್ಮ ನಾಯಕ್ ನನಗೆ ಜೀವಭಯ ಇದೆ, ಪೊಲೀಸರು ರಕ್ಷಣೆ ನೀಡಲು ಮೀನಾಮೇಷ ಎಣಿಸ್ತಿದ್ದಾರೆ ಅಂತ ಹೇಳಿರೋದು ಸಂಚಲನ ಮೂಡಿಸಿದೆ. ಜನವರಿ 23ರ ಮಧ್ಯರಾತ್ರಿ ಶಾಸಕಿ ಕರೆಮ್ಮ ನಾಯಕ್ ಮನೆಗೆ ಮೂವರು ಅಪರಿಚಿತರು ನುಗ್ಗಿದ್ದು ಆತಂಕಕ್ಕೆ ಕಾರಣವಾಗಿದೆ. ಶಾಸಕಿ ಕರೆಮ್ಮ ನಾಯಕ್ ಮಲಗಿದ್ದ ಕೋಣೆಯ ಬಳಿಯೇ ಮೂವರು ಆಗಂತುಕರು ನಿಂತಿದ್ರು. ಅಪರಿಚಿತರನ್ನ ಗಮನಿಸಿದ ಶಾಸಕಿ ಮನೆಯವರು ಯಾರು ಅಂತ ಪ್ರಶ್ನಿಸ್ತಾ ಇದ್ದಂತೆ ಬೈಕ್ನಲ್ಲಿ ಎಸ್ಕೇಪ್ ಆಗಿದ್ದಾರೆ. ಘಟನೆ ಬಗ್ಗೆ ಪ್ರತಿಕ್ರಿಯಿಸಿರೋ ಕರೆಮ್ಮ ನಾಯಕ್, ನನಗೆ ಜೀವಭಯ ಕಾಡ್ತಾ ಇದೆ, ಭಯದಲ್ಲೇ ಕ್ಷೇತ್ರದಲ್ಲಿ ಓಡಾಡಬೇಕಾದ ದುಸ್ಥಿತಿ ಬಂದಿದೆ ಅಂತ ಅಸಹಾಯಕತೆ ವ್ಯಕ್ತಪಡಿಸಿದ್ದಾರೆ.
ಹಿಂದ್ಗಡೆ ಗೋಡೆ ಹತ್ತಿ ಬರ್ತಾರಂತಂದರೆ ನಿಜವಾಗ್ಲೂ ಮತ್ತೆ ಜೀವ ಭಯ ಕಾಡ್ತದೆ. ಈಗ ನನ್ನನ್ನೇ ಟಾರ್ಗೆಟ್ ಮಾಡಿ ಅಲ್ಲಿ ಯಾಕೆ ಬಂದರು ಅನ್ನೋಂಥದ್ದು ನನಗೆ ಅನುಮಾನ ಮೂಡ್ತದೆ. ಅದನ್ನು ನಾನು ಯಾವತ್ತೂ ಈ ಥರ ನಾನು ಅಸಹಾಯಕಳಾಗಿ ಮಾತಾಡೋಕೆ ನನಗೂ ಇಷ್ಟ ಇಲ್ಲ. ಏನಾಗ್ತದ ನನಗೆ ಗೊತ್ತಿಲ್ಲ.
ನಾನೊಬ್ಬ ಶಾಸಕಿ, ನನಗೆ ರಕ್ಷಣೆ ಇಲ್ಲವಂತಾದ್ರೆ ಜನಸಾಮಾನ್ಯರ ಗತಿಯೇನು? ಶಾಸಕಿಯಾದ ಬಳಿಕ ಹಲವು ಬಾರಿ ಈ ರೀತಿ ಘಟನೆಗಳು ನಡೆದಿವೆ. ಪೊಲೀಸರು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಕರೆಮ್ಮ ನಾಯಕ್ ಒತ್ತಾಯಿಸಿದ್ದಾರೆ.
ತನಿಖೆ ಆಗಬೇಕು. ನನ್ನಂಥವ್ರಿಗೆ, ಒಬ್ಬ ಶಾಸಕರಿಗೆ ಈ ಥರ ಆದಾಗ ಸಾಮಾನ್ಯ ಜನರ ಗತಿ ಏನನ್ನಂಥದ್ದು ಅವ್ರ ಚಿಂತೆ ನನಗೆ ಕಾಡ್ತಾಯಿದೆ.
ಶಾಸಕಿ ಮನೆಗೆ ಸರಿರಾತ್ರಿ ನುಗ್ಗಿದವರನ್ನ ಖಾಕಿ ಪಡೆ ಶೀಘ್ರವೇ ಹೆಡೆಮುರಿ ಕಟ್ಟಬೇಕಿದೆ. ಕರೆಮ್ಮ ನಾಯಕ್ ಜೀವಭಯ ವ್ಯಕ್ತಪಡಿಸ್ತಿರೋದು ಇದೇ ಮೊದಲಲ್ಲ. ಈ ಹಿಂದೆ ಮರಳು ಮಾಫಿಯಾದಿಂದ ನನಗೆ ಬೆದರಿಕೆ ಇದೆ ಅಂತ ಅಧಿವೇಶನದಲ್ಲೇ ಹೇಳಿದ್ರು. Jagannath Pujar, Asianet Suvarna News, Raichur.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.